ಎರಡು ಕೋಣ ಇದಾವೆ ಅಲ್ಲಿ,
ಹಾ,
ಎರಡು ಕೋಣ ಇದಾವೆ.
ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ರು ದಯವಿಟ್ಟು like ಮಾಡಿ ಹಾಗೂ ನಮ್ಮ youtube ಚಾನಲ್ಗೆ subscribe ಆಗೋದನ್ನ ಮರಿಬೇಡಿ.
ಹಾ, ಕೋಣ ಅರಗ್ತಲ್ಲ ಈಗ.
ಹಾ, ಇಲ್ಲಿ ಏನ್ ಗೊತ್ತಾ ನೋಡಿ, ಈ ಹಳ್ಳಿ ಹಳ್ಳಿ ವಾತಾವರಣನೇ ಚಂದ. ನಿಮ್ಗೆಲ್ಲರಿಗೂ ಪೀಸ್ ಆಫ್ ಮೈಂಡ್ ಬೇಕು ಅಂದ್ರೆ ಈ ತರ ಒಂದು ಪ್ಲೇಸ್ಗೆಲ್ಲ ವಿಸಿಟ್ ಮಾಡಿ. ಯಾರು ನೋಡ್ತಾನೆ? ಒಬ್ರು ನೋಡ್ತಾ ಇಲ್ವಲ್ಲಪ್ಪ ಸ್ವಾಮಿ, ಯಾರು ನೋಡ್ತಾ ಇಲ್ವಲ್ಲ ಲೈವ್ ಅಲ್ಲಿ ಇದ್ರು ಕೂಡ ಬನ್ನಿ ಯಾರಾದ್ರು. ಹಾ,
ಬಿಸಿ ಮಾಡ್ಕೊಂಡು
ಒಬ್ರು ಬಂದಿದ್ದೀರಿ, ಯಾರಂತ ಗೊತ್ತಾಗ್ಲಿಲ್ಲ. ಆದ್ರೆ ಕಮೆಂಟ್ ಮಾಡಿ, ನಮ್ಮ youtube ಚಾನೆಲ್ಗೆ like ಮಾಡಿ, subscribe ಆಗಿ. ಇದೇನು ಯಾವ ಯಾವ ಊರಣ್ಣ ಇದು?
ಯಾರು
ಕೋಣ ಹೊಸಳಿ ಬಂತು, ಈಗ ಎಮ್ಮೆ ಹೊಸಳಿ ಬಂತು.
ಇದು
ಮುಂದೆ ಮುಂದೆ ಕುರಿ ಹೊಸಳಿ ಬರ್ತದೆ.
ಸಾಂಗ್ ಹಾಕಪ್ಪ.
ಕರ್ಕೋಬೇಕಾಗಿದೆ.
ನೀರ್ ಬಿದ್ದು ಬಿಡ್ದಕ್ಕೆ ಕ್ಯಾಮರದ ಮೇಲೆ ನೀರ್ ಬಿದ್ದು,
ಜಗಳ ಮಿರರ್ ಕ್ಲೋಸ್ ಮಾಡ್ರಿ, ಹಿಂದೆ ಹೊಡಿತೈತೆ.
ಎಲ್ಲ ಕತೆ ಹಂಗಿರ್ಬೇಕು, ಗಾಳಿ ಬರ್ಬೇಕು, ಸುಮ್ನಿರಪ್ಪ.
ಕ್ಯಾಮರದ ಮೇಲೆ ನೀರ್ ಬಿದ್ದು ಬಿಡದೆ.
ಕೋಣ ಹೊಸಳಿ ಬಂದಿದೆ, ಇಳೀರಿ.
ಮೈಕ್
ಫಾರೆಸ್ಟ್ ಎರಡು ಆನೆ ಮುಂದ್ ಬರ್ತಾ ಇದೆ.
ಏನಿದು?
ಹಾಗೆ ನೋಡಿ,
ಮೈಕ್ ಮೈಕ್
ಆನೆ ಬಂತು ಇಲ್ಲೇ.
ಫೋನ್ ಸೇರ್ಕೊಂಡಿದ್ದೀರಿ
ಈಗ ನೋಡಿ, ಆನೆ ಬಿದಿರು ಸೊಪ್ಪು ತಿಂತೈತೆ.
ನಾನೇ ಇದು
ಹಾ, ಅಲ್ಲೇ ಬಿದಿರು ಸೊಪ್ಪು ತಿಂತೈತೆ.
ಇಲ್ಲೆಲ್ಲ ಬಿದಿರು, ಇಲ್ಲೆಲ್ಲ ತುಂಬಾ ಬಿದಿರು ಜಾಸ್ತಿ.
ಓಣಿ ಹೆಂಗ್ ಬರ್ತದ?
ಹೊಳೆ ಇದು ನಾಗರ ಹೊಳೆ ಇದು ಅಲ್ಲ, ಲಕ್ಷ್ಮಣ ತೀರ್ಥ.
ಇದು ಲಕ್ಷ್ಮಣ ತೀರ್ಥ ಹೊಳೆ.
ಲಕ್ಷ್ಮಣ ತೀರ್ಥ ಹೊಳೆ ನೋಡಿ ಇಲ್ಲಿ.
ಲಕ್ಷ್ಮಣನೇ ಇದೆ.
ಇಲ್ಲಿ ಮುಂದೆ ಹೋದ್ರೆ ಆನೆಗಳಿವೆ.
ಓಣಿಗಳು ಇವೆ,
ತುಂಬಾ ಬ್ಯೂಟಿಫುಲ್ ಆದಂತ ನೇಚರ್, ನೀವು ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಇಲ್ಲಿಗೆಲ್ಲ ಬಂದ್ರೆ.
ಆನೆಗಳು ಇದೆ.
ಪೀಸ್ ಆಫ್ ಮೈಂಡ್ ಇರುತ್ತೆ ನೋಡಿ. ಸಿಟಿಯಲ್ಲಿ ಇದ್ಬಿಟ್ಟು ಎಲ್ಲ ಬರೇ ವೆಹಿಕಲ್ ಸೌಂಡ್ ಕೇಳಿ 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 ತಲೆ ಕೆಟ್ಟೋಗಿರುತ್ತಲ್ಲ, ಅಂತವ್ರೆಲ್ಲ ಬಂದು ಈ ಒಂದು ಪ್ರಕೃತಿಯ ಸೌಂದರ್ಯ ಸವಿಬೋದು.
ಹಳ್ಳಿಗ್ ಬಂದು ಎರಡು ಮಂಕ್ರಿ ಕಸನು ಹೊರ್ಬೋದು.
ಮತ್ತ
ಹಳ್ಳಿ ಜೀವನ ಮಾಡಿ.
ಜೀವನ ಅಂದ್ಮೇಲೆ ಈ ರೀತಿಯ ಒಂದು ಜೀವನನೂ ಕೂಡ ಅನುಭವಿಸ್ಬೇಕು ಕಣ್ರಿ. ಬರೀ ಸಿಟಿಯಲ್ಲಿ ಇದ್ಬಿಟ್ಟು ಬರೀ ವೆಹಿಕಲ್ಗಳು ನೋಡಿ, ಆ ವೆಹಿಕಲ್ ಸೌಂಡ್ನೆಲ್ಲ ಕೇಳಿ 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 ತಲೆನೋವು ಬಂದಿರುತ್ತೆ.
ಹಾ, ಇವೇ ಇವೇ ನೋಡಿ ಆನೆ,
ನೋಡಿ ಇಲ್ಲಿ ದನ ಕರ ಎಲ್ಲ ಇರ್ತದೆ ಬೇಕಿದ್ರೆ.
ಇವೇ ಆನೆ, ಇವೇ ಆನೆ.
ಹಾ, ಇಲ್ಲಿ ಆನೆಗಳ ಕಾಟನು ಜಾಸ್ತಿ ಅಂತ ಅಣ್ಣ, ರಾತ್ರಿ ಎಲ್ಲ ಬರುತ್ತಂತೆ, ಊರು ಹಳ್ಳಿಗಳಿಗೆಲ್ಲ ಬಂದ್ಬಿಡುತ್ತಂತೆ
ಬರ್ಲಿ ಮತ್ತೆ ಅವು ಓಡಾಡ್ಬಾರ್ದ, ನಾವೇನೋ ಓಡಾಡ್ಬೇಕು.
ಆನೆಗಳು ಇರೋ ಜಾಗಕ್ಕೆ ನಾವು ಹೋಗಿ ಮನೆ ಕಟ್ಕೊಬಿಟ್ಟು ಆನೆ ಬಂದು ಅಂದ್ರೆ
ಹಾ, ಮತ್ತೆ ಯಾವ
ಅಲ್ಲ. ಹೌದು ಹೌದು, ಕಾಡಲ್ಲಿ ಹೋಗಿ ಮನೆಗಳನ್ನ ಕಟ್ಕೊಂಡ್ಬಿಟ್ರೆ ನೋಡಿ ಅಲ್ಲ.
ಮೊಬೈಲ್
ನೋಡಿ ಇದು ಹಳೇ ಮನೆ. ಲೆಫ್ಟ್ಗಾ
ರೈಟ್.
ಇಲ್ಲಿ ಎಲ್ಲ ಹೋಗ್ತಾ ಇದ್ರು ಕಣ್ರಿ, ಈ ರೋಟ ಎಲ್ಲ ಹೋಗ್ತಾ ಇದ್ರು.
ಯಾವ ಯಾರು ಹೋಯ್ತವ್ರೆ ಅವ್ರಿಗೇನು ಗೊತ್ತಿರಲ್ವ ದಾರಿ?
ಒಬ್ರು like ಮಾಡ್ಲಿಲ್ಲಲ್ಲಪ್ಪ, ಕಮೆಂಟ್ ಮಾಡ್ಲಿಲ್ಲ ಪುಣ್ಯಾತ್ಮರು
ಅಲ್ಲೇನ್ ವಿಶೇಷ ತೋರ್ಸಿದ್ದಾದ್ರು ಏನು like ಮಾಡಕ್ಕೆ ಹೇಳು.
ಸ್ವಲ್ಪ ತಾಳ್ಮೆ.
ಅಲ್ಲ.
ಅಲ್ಲಿ ವಿಶೇಷ ಅದು ಐದ್ ನಿಮಿಷ ಅವನು ತಲೆ ಕೆಟ್ಟಾಗಿ ಇವನು ಯಾವನ ಇವನು ಏನು ತೋರಿಸ್ತಾ ಇಲ್ಲ ಅಂತ ತಲೆ ಕೆಟ್ಟಾಗಿ ಬಂದ್ ಮಾಡ್ತಾನೆ.
ಅಲ್ಲ, ಅಲ್ಲಿ ಕೆರೆ ಹತ್ರ ನಿಂತ್ಕೊಂಡು ನೀರು ತೊಗೊಂಡು ನೀರಲ್ಲಿ ಇಳಿದ್ಬಿಟ್ಟು ನೀ ಇಲ್ಲಿಂದ ಶುರು ಮಾಡ್ತಾ ಇದೀನಿ ಅಂತ ಹೇಳು ಹೇಳ್ಬೇಕು.
ಹಾ,
ಕಾರಲ್ಲಿ ಕೂತ್ಕೊಂಡು ಕತೆ ಕೇಳಿದ್ರೆ ಯಾರು?
ಇಲ್ಲ ಅಲ್ಲಿ ಹೋಗಿ ರಾಜಣ್ಣವ್ರ ಮನೆ ಹತ್ರಕ್ಕೆ ಹೋದ್ಮೇಲೆ
ಅಲ್ಲ, ನೀನೇ ಕಾರಲ್ಲಿ ಕೂತ್ಕೊಂಡು ಹೋಯ್ತಾ ಇದೀಯಾ?
ಊರನ್ನ ತೋರಿಸ್ತಾ ಇಲ್ಲ, ಇದು ಕೀರ್ತನ ಮೆನ್ಸ್ ಪಾರ್ಲರ್ ಅಂತ
ಅಲ್ಲ, ಸಿಟಿಲಿ ಇರುತ್ತಪ್ಪ ಪಾರ್ಲರು ಅಂತ ಹೋಗ್ತಿರ್ತಾರೆ.
ನೋಡಿ. ಹಳ್ಳಿಯಲ್ಲೂ ಪಾರ್ಲರ್.
ಇವ್ರು ಊರಿಗೆ ಹೋಯ್ತಾರೋ ಎಲ್ಲಾರು ಹೋಯ್ತಾ ಇದಾರೆ ಹೆಂಗೆ ಇವ್ರು?
ಅಲ್ಲಿ ನೋಡಿ, ಅಲ್ಲಿ ಒಂದು ಕಾರ್ ಹೋಗ್ತಾ ಇದೆ.
ಯಾರೋ ಹೋಯ್ತಾರೆ, ಯಾರೋ ಹೋಯ್ತಾರೆ.
ಅವ್ರನ್ನ ನಾವು ಫಾಲೋ ಮಾಡ್ತಾ ಇದೀವಿ.
ನಮ್ಗೆ ದಾರಿ ಗೊತ್ತಿಲ್ದಿರೋ ಕಾರಣ
ನಾನು ಹೋಗಿದ್ದೀನಿ ಒಂದ್ಸಾರಿ, ಮರ್ತ್ಬಿಟ್ಟಿದ್ದೀನಿ.
ಅವ್ರನ್ನ ಫಾಲೋ ಮಾಡ್ತಾ ಇರೋದು.
ತುಂಬ ಗುರುಗಳಿದ್ದಾಗ ಹೋಗಿದ್ದೆ.
ಅವ್ರು ಆನೆ ಹಿಡಿಯಕ್ ಹೋಯ್ತಾ ಇದ್ದಾರೆ, ಆನೆ ಲದ್ದಿ ಎತ್ತಕ್ ಹೋಯ್ತಾ ಇದೀವಿ.
ಹೋಗು. ಗುರುಗಳು ಲಿಂಗಾಯತ್ ಬಿಟ್ಟು ಬರೋಕ್ಕೆ ಅಂತ ಕಳ್ಸಿದ್ರು. ಅಪ್ಪ ಹೇಳಿದ್ರು ಹೋಗ್ಬಿಟ್ಟು ಬಂತು ಅಂತ. ಅವಾಗ ಟೂ ವೀಲರಲ್ಲಿ ಬಂದಿದ್ದೆ. ಎಷ್ಟು ಎರಡು ಸಾವಿರದ ಹದಿನಾರಲ್ಲೋ ಏನೋ ಗುರುಗಳಿದ್ದಾಗ. ಓ, ನೀರು ತುಂಬ ಚೆನ್ನಾಗಿದೆ ನೀರು. ತುಂಬ ನಿಂತಲ್ಲ
ಫಿಲ್ಟರ್ ಹಾಕೋಣ.
ನೋಡು ಮಾರ್ರೆ, ಮಳೆ ಹೋಗ್ಬಿಟ್ರೆ ಇಲ್ಲಿ ಚೆನ್ನಾಗಿಲ್ಲ.
ನಡ್ಕೊಂಡು ಹೋಗ್ಬೇಕು.
ರಾಜಣ್ಣ ಅಯ್ಯೋ ಹೆಂಗ್ ಹೋಗೋದ್ರಿ ನಮ್ಮೂರ್ಗೆ ಮಳೆ ಕಣ್ರಿ ಅಂತಾರಲ್ಲ, ಇದಕ್ಕೆ ಅವ್ರ ಹಂಗ ಅನ್ನೋದು.
ಹ್ಮ್.
ಹೌದೌದು, ಸಂಜೆ ಮಳೆ ಯಪ್ಪ ಅಲ್ಲಿ ನೋಡಿ.
ಹಾ ಹಾ ಹಾ, ಗಾಡಿನೇ ಎಳಿತಾದೆ ಎಳಿತಾದೆ ಗಾಡಿನೇ.
ಓ ಇದೇನೋ ಗಾಡಿನೇ ಎತ್ತಾಕ್ತೈತಿ ಇದು
ಅಲ್ಲಿ ಹಳ್ಳ ಅನ್ಸತ್ತಲ್ಲಿ.
ಹಾ,
ಹಳ್ಳ.
ನಿಧಾನಕ್ಕೆ ಹೋಗ್ಬೇಕು. ಅದಕ್ಕೆ ತಾಳ್ಮೆ ಇರಲಿ ಅಂತ ಹೇಳಿದ್ರು.
ತುಂಬಾ ಹಚ್ಚ ಹಸಿರು, ಏನೋ ಮಳೆ ಬಂದ್ರೆ ಎಷ್ಟು ಹಸಿರಾಗಿರುತ್ತಲ್ಲ.
ತೊಂಬ ತೊಂಬ ತೊಂಬತ್ ತೊಂಬತ್ರಲ್ಲಿ ಹೋಯ್ತಿದ್ರಲ್ಲ ಶಿವಣ್ಣ,
ಏ ಅದೇ ನಡಿಯಪ್ಪ.
ಹಾ
ಯಾವ ತೊಂಬತ್ರಲ್ಲಿ ಹೋದರು?
ಏ ಏನ್ ನೋಡಲ್ಲ ಅಲ್ಲಿ
ರೈಟ್ ಹೋದ್ರ ಸ್ಟ್ರೈಟ್ ಹೋದ್ರ?
ಮುಣಸ್ನಹಳ್ಳಿ.
ಸ್ಟ್ರೈಟ್.
ಇಲ್ಲಿ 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 ಇಲ್ಲಿ
ಈ ಕಡೆ ಹೋಗ್ತಾ ಇದಾರೆ ಅವರು. ಇದೇ ಮನೆ ಅಲ್ಲೇ ಇಲ್ಲೇ ಹತ್ರ ಇರೋದು.
ಇಲ್ಲಿಂದಾನೆ ತಾನೇ ಊರು.
ಆ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗು ಸ್ವಲ್ಪ.
ಹಾ, ಹೋಗೋಣ ಹೋಗೋಣ.
ಇದು ರೋಡ್ ಇವ್ರು ಇನ್ನೊಂದು ರೋಡ್.
ಏ ಬರ್ಬೋದು ಏನಿಲ್ಲ, ಹಾಫ್ ಅನ್ ಅವರ್ಲಿ.
ಎಲ್ಲ ನಾವೇ.
ಇಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಇದೆ ಅಣ್ಣ, ತುಂಬಾ ಅಲ್ಲ ಇಲ್ಲ ಐತೆ ಹಳೆ ಹಳೇದು.
ಇಲ್ಲೇ ಫೋಟೋದಲ್ಲಿ ಅಲ್ಲ, ಫೋಟೋದಲ್ಲಿ ನೆತ್ತಕ್ಕಿದ್ರಲ್ಲ ರಾಮಂದ.
ಆ ಇದು ಹುಣಸಹಳ್ಳಿ ಅಂತ ಪುಟ್ಟ ಗ್ರಾಮ. ಆ ಇದು ಫಾರೆಸ್ಟ್, ಯಾವ್ದಾದ್ರು ನಾಗರಹೊಳೆ ಫಾರೆಸ್ಟ್ ಇದೆ ಇಲ್ಲಿ.
ಅಲ್ಲ, ಅದ್ಯಾವುದೋ ಕೋಣ ಅಂದ್ರಿ.
ಅಲ್ಲ, ಮುಂದಕ್ಕೆ ಹೋದ್ರೆ ಇದಕ್ಕೂ ಹೋಯ್ತದೆ ಕೇರಳಗೆ.
ಹ್ಮ್ ಕೇರಳ, ಹಾ ಕೇರಳ ಬಾರ್ಡರ್ ಎಲ್ಲ ಇದೆ.
ರೋಡು ಎಲ್ಲಿಗೆ ಹೋದ್ರು ಫಾರಿನ್ಗೂ ಹೋಯ್ತದೆ.
ಇಲ್ಲಿ ಆನೆಗಳ ಕಾಟ ಜಾಸ್ತಿ ನೋಡಿ, ಎಷ್ಟು ಚೆನ್ನಾಗಿದೆ ವಾತಾವರಣ.
ಅದು ಅಲ್ಲಿ ಆನೆ
ಆನೆ ಆನೆ ಎಲ್ಲಿ?
ಅಲ್ಲಿ
ಅಲ್ಲಿ ನಿಂತಿದೆಲ್ಲ ಆನೆ ನೋಡುತ್ತು.
ರೋಡಲ್ಲಿ ನೋಡು, ರೋಡಲ್ಲಿ.
ನೋಡಪ್ಪ ಎಲ್ಲ ಆನೆ.
ಬೇರೆ ಭಾಗದಿನ
ಏ ಹೋಯ್ತು ಕಣ ಅದು, ಆನೆ ಹೋಯ್ತು.
ಹೋಯ್ತಾನೆ.
ಹೋಯ್ತದು. ಅದು ಅಲ್ಲಿ ನೋಡ್ತಾ.
ನೀನು ಅಲ್ಲೇ ಆ- ಏ, ಅದು ಆನೆ ಅಲ್ಲ ಕಣ.
ಆ ಬಿದ್ರು ಸೊಪ್ಪು ತಿನ್ನಕ್ ಹೋಯ್ತದ.
ನೋಡಿ ಅಲ್ಲಿ ದೇವಸ್ಥಾನ ಇದೆ ಅಂತಣ್ಣ, ತುಂಬಾ ಹಳೆ ಪುರಾತನ ದೇವಸ್ಥಾನ.
ಹಾ
ಹೋಗೋಣ ಈಗ, ಆಶೀರ್ವಾದ ಕೊಡು.
ಆನೆನೋ ಓಣೆನೋ ಹೋಗಪ್ಪ.
ಇಲ್ಲೆಲ್ಲ ಚಿರತೆ ಕಾಟ ಜಾಸ್ತಿ ಅಂತೆ.
ಅಯ್
ಆನೆ ಆಯ್ತು.
ಹಾ
ಆನೆನೇ ನೋಡ್ನಿಲ್ಲ.
ಸ್ವಲ್ಪ ಹೊತ್ತು ಹೋದ್ರೆ ಮೊಸಳೆ ಕಣ ತರ್ತಾರೆ.
ಆ ಲಕ್ಷ್ಮಣ್ ತೀರ್ಥ ಹೊಳೆಲಿ ಮೊಸಳೆಗಳು ಜಾಸ್ತಿ.
ಏ ಎಲ್ಲ
ಮೊಸಳೆಗಳವೆ.
ಇದು ಆ, ಇದು ಲಾಸ್ಟ್ ಈ
ಇದು ಭೂಮಿಯ ಕೊನೆಯ ಭಾಗಕ್ಕೆ ಬಂದಿದ್ದೀವಿ.
ಏ ಭೂಮಿಯ ಕೊನೆ ಭಾಗ ಅಲ್ಲ, ಈ ಫಾರೆಸ್ಟ್ ಇದೆಯಲ್ಲ ನಾಗರಹೊಳೆ ಫಾರೆಸ್ಟ್,
ಇಲ್ಲ ಇಲ್ಲ, ಇದು ಭೂಮಿಯ ಕೊನೆಯ ಭಾಗ.
ಈ ಹಳ್ಳಿ ಈಗ ನಾವು ಹೋಗ್ತಾ ಇರೋದ ಅಂತ ಹಳ್ಳಿ ಇದೆ ಅಲ್ಲ, ಅದು ತುಂಬಾ ಇದು ಕೊನೆ ಹಳ್ಳಿ,
ಹ್ಮ್ ಅಂತ ಹಳ್ಳಿ ಇದು ಕೊನೆಯ ಭಾಗ, ಭೂಮಿಯ ಕೊನೆಯ ಭಾಗ.
ಕೊನೆಯ ಭಾಗ, ಭೂಮಿಯ ಕೊನೆಯ ಭಾಗ ಇದು.
ಬಾರ್ಡರ್.
ಇನ್ನು ಹತ್ತು ಕಿಲೋ
ಭೂಮಿಯ ಕೊನೆ ಭಾಗ.
ಬಾರ್ಡ್ರು.
ಹತ್ತು ಕಿಲೋಮೀಟರ್ ಆದ ಮೇಲೆ ನಾವು ಮುಂದಕ್ಕೆ ಹೋದ್ರೆ ಪಾತಾಳಕ್ ಬೀಳೋದೆಯ,
ಇನ್ನು ಮುಂದ್ಗಡೆ ಭೂಮಿ ಇಲ್ಲ
ನೋಡಿ ಹೆಂಗಿದೆ ವಾತಾವರಣ.
ಭೂಮಿನೇ ಇಲ್ಲ ಅಂತ ಭಾಗಕ್ಕೆ ಬಂದಿದ್ದೀವಿ.
ನೋಡು, ಇದು ಬೆಳ್ಳುಳ್ಳಿ ಗಿಡ ಅಂತ ಹೇಳದ್ನ ಹೊಸದ್ನ
ಆದ್ರೂ ಭೂಮಿಯ ಕೊನೆ ಭಾಗದಲ್ಲಿದ್ರು ಕೂಡ ವ್ಯವಸಾಯ ಮಾಡಿದ್ದಾರೆ ನೋಡಿ.
ನೋಡಿ.
ಎಷ್ಟು
ಕೃಷಿನ
ಅದು ದೇವಸ್ಥಾನ, ಅದೇ ದೇವಸ್ಥಾನ ನೋಡ್ರಿ.
ಯಾವ್ದು ದೇವಸ್ಥಾನ?
ಅದೇ ನೀವ್ ಹೇಳಿದ್ರಲ್ಲ
ಅದೇ ದೇವಸ್ಥಾನ, ಆ ದೇವಸ್ಥಾನ ತುತ್ತ ತುದಿಯಲ್ಲಿ
ಆ
ರಾಮ ದೇವಸ್ಥಾನ, ಅದೇ ನೋಡ್ರಿ.
ಆ ದೇವ್ ಆ ದೇವಸ್ಥಾನದ ಹಿಂಭಾಗದಲ್ಲೇ ಇನ್ನ ಭೂಮಿ ಅಂತ್ಯ
ದೇವಸ್ಥಾನ ಇದೆ ಇಲ್ಲಿ. ಏ ಇಲ್ಲಿ ನದಿ ಇದೆಯಲ್ಲ ಹಿಂದ್ಗಡೆ, ಲಕ್ಷ್ಮಣ ತೀರ್ಥ ನದಿ ಇದೆ ಅಲ್ಲ, ಇಲ್ಲೇ ನೋಡಿ
ತೀರ್ಥ ಇಲ್ಲ ಐತೆ ನೋಡಪ್ಪ ಆ ಕಡೆ.
ನೋಡಿದೆ, ಕೊನೆಯ ಭೂಮಿಯ ಭಾಗ ಇದು.
ಇದು
ಭಾಗ
ತೀರ್ಥ
ನೋಡ್ಕೊಳ್ಳಿ, ಪಾತಾಳ.
ಹಳ್ಳ.
ಪಾತಾಳ. ಇದಕ್ ಬಿದ್ದವನು ಮೇಕು ಬರಲ್ಲ.
ಹ.
ಮ್ಯಾಕ್ ಬಂದ್ರೆ ಅವ್ರು.
ಜೋಳ ಹಾಕಿದ್ದಾರೆ ಇಲ್ಲಿ.
ಹಾ ನೋಡಿ, ಆದ್ರೂ ಕೂಡ ಜೋಳ ಎಲ್ಲ ರಾಗಿ ಹಾಕಿದ್ದಾರೆ,
ಜೋಳ ಅಲ್ಲ ಅದು, ರೇಷ್ಮೆ ಇದು.
ಏಯ್ ಜೋಳನೂ ಹಾಕೋರಲ್ಲ, ರಾಗಿ ಜೋಳ.
ರಾಗಿ ಹಾಕಿದ್ದಾರೆ, ಜೋಳ ಹಾಕಿದ್ದಾರೆ.
ಅಲ್ಲಿ ನೋಡಿ ಹಾಕಿದಾರ, ಅಲ್ಲಿ ನೋಡಿ.
ಅಲ್ಲಿ ಸನ್ ಸನ್ಫ್ಲವರ್ ಇದೆ.
ಇದೆಲ್ಲ ನಾಯಿಗ್ ಬಂದು ಅಲ್ಲ, ಯಾವ್ದಕ್ಕೆ ಹಂದಿ, ಹಂದಿನೂ ಅಲ್ಲ, ಆನೆ ಆನೆ
ಇಲ್ಲಿ ಆನೆಗಳ ಕಾಟ. ಹ್ಮ್ ಆನೆಗಳ ಕಾಟ, ರೇಷ್ಮೆ ಗೂಡು ಅದೇ.
ಆನೆನೇ ಇಲ್ಲ, ಓಣೇನಿಲ್ಲ ಬಲ್ರಿ.
ಆನೆ ಬರ್ಲಿಲ್ಲ ಅಂದ್ರೆ ನೈಟ್ ಎಲ್ಲ ಒಂದ್ ನಾಯಿ ಯಾರ ಬರ್ತದೆ.
ಅಲ್ಲ, ಓಣೆ ಆದ್ರೂ ಬರ್ತದೆ.
ಇಲ್ಲ ಇದು ಇದೇ ಲಾಸ್ಟ್ ಹಳ್ಳಿ.
ಹಾ ಇದೇ ಭೂಮಿಯ ಕೊನೆ
ಆ ಈ
ಭೂಮಿಯ ಕೊನೆಯ ಭಾಗ
ಭಾಗ.
ಭೂಮಿಯ ಕೊನೆ ಭಾಗ ಅಲ್ಲ ಕಣ್ರಿ, ನಾಗರಹೊಳೆ ಫಾರೆಸ್ಟ್ ನಮ್ ಕರ್ನಾಟಕದ್ದು. ಇಲ್ಲೇನು ಕ ಆ ಕಡೆಯಿಂದ ಫಾರೆಸ್ಟ್, ಆ ಕಡೆಯಿಂದ ಕೇರಳ.
ಹ್ಮ್
ಆ ಹಳ್ಳಿ ಕಾಡತ್ರ ಇರುವಂತ ಹಳ್ಳಿ, ಕಾಡ ಅಂಚಲ್ಲಿ ಇರುವಂತ ಒಂದು ಹಳ್ಳಿ,
ಹಳ್ಳಿ ಹಳ್ಳಿ ಹಳ್ಳಿ
ಇದು. ಬೊಂಗು ಮರ ಇಟ್ಕೊಂಡು
ಯಾವ್ದು ಹುಣಸಹಳ್ಳಿ ಅಂತ ಇದು.
ಕೊನೆ ಹಳ್ಳಿ ಇದು.
ಆ, ಇ- ಇಲ್ಲಿ ರೆಸಾರ್ಟ್ ಮಾಡ್ತಾ ಇದಾರೆ ಅಂತ ಯಾರೋ ತಗೊಂಡಿದಾರೆ ಬೆಂಗಳೂರವ್ರು ಅಂತ ಹೇಳ್ತಾ ಇದ್ರು.
ಆ ಬೆಂಗಳೂರವರು
ಶುಂಠಿ ಹಾಕಿದ್ರು ಅವತ್ತು.
ಆ,
ಪಾರ್ಟ್ನರ್ಶಿಪ್ ಆಗಿದ್ದೀವಿ ನಾವೇ.
ಅಣ್ಣ ಹುಣಸಹಳ್ಳಿ ಇದೆ ಅಲ್ಲ,
ಹುಳಿ ಹುಳಿಹಳ್ಳಿ ಇದು, ಹುಣಸೆ ಹಳ್ಳಿ ಅಲ್ಲ, ಹುಳಿಹಳ್ಳಿ.
ಪೆಟ್ರೋಲ್ ಹೋಗ್ತೀರ.
ಇದೇ ಶುಂಠಿ ಹಾಕಿದ್ದಾರೆ ಇಲ್ಲಿ, ಶುಂಠಿ ಬೆಳೆ ನೋಡಿ,
ಶುಂಠಿ ಅಲ್ಲ ಅದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ
ಶುಂಠಿ ಎಲ್ಲ ಬೆಳ್ಳುಳ್ಳಿ ಅದು.
ಶುಂಠಿ ಹಾಕಿರೋದು ಕಣ್ರಿ,
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಕಣ್ರಿ ಇದು.
ಯಾವ್ದೋ ಒಂದು
ಇದು ಇದು ಶುಂಠಿ ತೋರ್ಸದ್ನ, ಅದು ಶುಂಠಿ.
ಇದು ಶುಂಠಿ ಈಗ ಮೊಳಕೆ ಬರ್ತಾ ಇದೆ.
ಶುಂಠಿ ಹಾಕಿ
ಬರ್ತಾರೆ.
ಇದು ಈ ಕಡೆ ತೆಂಗಿನ ಮರ,
ತೆಂಗಿನ ಮರ ಇದು ನೋಡ್ಕೊಳ್ಳಿ.
ಇದು ತೆಂಗಿನ ಮರ ಇದೆ ಈ ಕಡೆ.
ತೆಂಗಿನ ತೋಟ, ಅಡಿಕೆ ತೋಟ ಕಣ್ರಿ,
ಹ್ಮ್ ತೆಂಗಿನ ತೋಟ ಕಣ್ರಿ,
ಆಮೇಲೆ ಅದ್ ಪಕ್ಕದ ನುಗ್ಗೆ ಮರ
ಅಡಿಕೆ ತೋಟ ತೆಂಗಿನ ತೋಟ ಎರಡು ಮಿಕ್ಸ್
ತೆಂಗಿನ ತೋಟದ ಒಳಗಡೆ ನುಗ್ಗೆ ಮರ ಇರೋದು.
ನೋಡಿ. ಅಡಿಕೆ ಮರ,
ಇದು ಸೂರ್ಯಕಾಂತಿ ಕರ್ರಿ, ಸನ್ಫ್ಲವರ್.
ಸನ್ಫ್ಲವರ್.
ನೋಡಿ, ಇದು ಅಡಿಕೆ ಮರ ನೋಡಿ ತೋರ್ಸಿದ್ನ, ಇದು ಅಡಿಕೆ ಮರ.
ಇದು ಅಡಿಕೆ ಮರ.
ಹಾ
ಕ್ರಾಂತಿನೋ ಭ್ರಾಂತಿನೋ ಭ್ರಮೆನೋ ಒಂದು ಗೊತ್ತಿಲ್ಲ. ಶೋಧಿ ಬರ್ತಾನಲ್ಲ ಭ್ರಮೆ ಅಂತ.
See, this is the last village of Karnataka where it
ಇದು ತಾರಸಿ ಮನೆ.
ಹಾ ಪಾತಾಳ ಲೋಕ.
is there in the Nagarahole forest that you can see
ಮುಂದಕ್ಕೆ ಹೋದ್ರೆ Patala.
ಹಾ ಇದು ನೋಡಿ, ಇದು ಮಾವಿನ ತಪ್ಪಿದು,
beautiful nature here.
ನಾವು ಫಾರೆಸ್ಟ್ ಅಲ್ಲಿ
ಇದು ಮಾವಿನ ತೋಪು.
ಇದು ಮಾವಿನ ತಪ್ಪಿದು ನೋಡ್ಕೊಳ್ಳಿ,
ಬಂದು ಎಲ್ಲ ಬಂದು ಫಾರೆಸ್ಟ್ ಅಲ್ಲಿ ರೆಸ್ಟ್ ಮಾಡಿ
ಇದು ಕಾಫಿ ಎಸ್ಟೇಟ್.
ಸೂಪರ್ ಆಗಿದೆ
ಮಾವಿನ ತಪ್ಪಿ ನೋಡಿ ಇದು.
ಇದು ಕಾಫಿ ಎಸ್ಟೇಟ್ ನೋಡಿ.
ನೋಡಿ. ಮಳೆ ಬರ್ತಾ ಇದೆ, ಒಳ್ಳೆ ಬಿಸಿ ಬಿಸಿ ಬಜ್ಜಿ ಹಾಕೊಂಡ್ ತಿಂದ್ರೆ ಮಾತ್ರ ಸಖತ್ತಾಗಿರ್ತದೆ.
ಏ ಮಳೆ ಅಲ್ಲ ಇದು ಮಂಜು. ಹಿಮ ಹಿಮ ಬರ್ತಾ ಇರೋದು ಇದು. ಇಲ್ಲಿ ಗಂಗಾ ನದಿ ಉಗಮ ಸ್ಥಾನ ಇದು.
ಹ್ಮ್
ಆಮೇಲೆ ಗಂಗಾ ಮಾತಾಡಿ ಮುನ್ಸ್ಕೊಬಿಟ್ಟಾರೆ ಸುಮ್ಮನೆ.
ಜಗ ದೇವ್ರಿದ್ದಾರೆ ನಡಿ,
ದೇವ್ರು
ಅಪ್ಪ ಅವರೇ, ಅಪ್ಪ ಅವರೇ, ದೇವರಲ್ಲ ಅಪ್ಪ ಅವರೇ,
ಹೌದು.
ದೇವ್ರಿದ್ದಾರೆ ದೇವ್ರಿದ್ದಾರೆ ನಡಿ, ಹೆದರ್ಕೋಬೇಡ, ನಿನ್ ಕಾರ್ ಆರಾಮಾಗಿ ಹೋಗ್ತದೆ.
ಅಪ್ಪ ಅವ್ರೆ, ಅಪ್ಪ ಅವರೇ.
ಗಂಗಾ ನದಿಯ ಉಗಮ ಸ್ಥಾನದ ಹಿಂಭಾಗದಲ್ಲಿದೆ ಪಾತಾಳ ಲೋಕ.
ಯಾವ್ದು
ಸುರಂಗ ಲೋಕ
ಪಾತಾಳ ಲೋಕ.
ನೋಡಿ, ಇದು ಆಲ್ ಮರ ನೋಡಿ,
ಸಾಕ,
ಇದು ಆಲದ ಮರ.
ಆಲದ ಮರ
ಹಾ
ನೀನ್ ಮುಂದೆ ಗಾಡಿ ನೋಡಿ ಓಡ್ಸಪ್ಪ.
ಬಾರಪ್ಪ
ಈ ದಾರಿ ತೋರ್ಸ್ರಪ್ಪ ನಾವು ಹೋಗೋಣ.
ಎಷ್ಟ್ ದೂರ ಅದ ಹುಣಸಹಳ್ಳಿ?
ಹಾ ಇದು ಮುಂದಕ್ಕೆ ಸುರಂಗ ಮಾರ್ಗ ಇದೆ.
ನೋಡ್ಕೊಳ್ಳಿ,
ಅಲ್ಲ
ಟನಲ್ ಒಳಗಡೆ ಕಾರ್ ಹೋಗ್ಬೇಕು. ಈಗ ಹೋಗುತ್ತೆ ನೋಡಿ ಟನಲ್.
ಅಲ್ಲಿ ನೋಡಿ ಕಾಣ್ತಾ, ಅದು ಕಾ ಅಲ್ಲಿ ಕಾಣ್ತಾ ಇದೆಯಲ್ಲ ಫಾರೆಸ್ಟ್ ನೋಡಿ, ಇದೇ ಫಾರೆಸ್ಟ್ ನಾವು ಹತ್ರಕ್ ಬಂದಿದೀವಿ.
ಟನಲ್ ಅದೇ ಟನಲ್ ಸಿಕ್ತು ಈಗ. ಹಾ ಹಾ
ಫಾರೆಸ್ಟ್ ಬಂದು ರೆಸ್ಟ್ ಮಾಡಿ
ತೋರಿಸ್ತೀನಿ ನಿಮ್ಗೆ, ಸಕ್ಕತ್ತಾಗಿದೆ. ಇಲ್ಲೆಲ್ಲ ಬಂದು ಸಕ್ಕತ್ತಾಗಿ ಎಂಜಾಯ್ ಮಾಡ್ಬೋದು ನೀವು.
ಆಯ್ತು, ಸೂಪರ್ ಆಗೈತೆ. ಹಾ ಈ ಮಳೆಯಲ್ಲಿ ಬಂದ್ಬಿಟ್ರೆ ಎಂಜಾಯ್.
ಆ ಈ ಹಳ್ಳಿಯಲ್ಲಿ ಈ ಮಳೆಯಲ್ಲೇ ಎಂಜಾಯ್ ಮಾಡ್ಲಿಕ್ಕೆ ಬರ್ಬೇಕು.
ಹೆಂಗೆ ಹೋಗ್ಬಿಟ್ಟು ಮುದ್ಕೊಂಡು ಹೋಗಿ.
ಹಾ ಎಂಜಾಯ್ ಮಾಡ, ಏನಿಲ್ಲ, ಎಂಜಾಯ್ ಮಾಡೋದೇ.
ನಾವದನ್ನ ನೋಡ
ಅದೇ ಪಾಯಸ ನೋಡಪ್ಪ,
ಇದೇ ಫಾರೆಸ್ಟ್ ಇಲ್ಲಿ ಕಾಣ್ತಾ ಇದೆಯಲ್ಲ
ಹಾ ಇದೇ ಫಾರೆಸ್ಟ್.
ಅದೇ ನೋಡಪ್ಪ, ಮನೆಯ ಭೂಮಿಯ
ಹಲೋ, ಯಾವ್ದು ಎಲ್ಲಿಗೆ? ಇಲ್ಲ ಹೋಗ್ಲೇ ಇಲ್ಲ ಕಣಯ್ಯ.
ನೋಡಿ, ಫಾರೆಸ್ಟ್ ಇದೆಲ್ಲ.
ಮನೆ ಇದೆ, ದೂರ ಇದೆ.
ಇಲ್ಲ ಹೊರಗಡೆ ಬಂದು ಒಂಚೂರು ಹುಣಸೂರಿಗೆ ಬಂದೆ.
ಈ ವಾಡಕ್ಕೆ ಬಂದೆಪ್ಪ.
ಹ್ಮ್
ಹಾ, ಇದೇ ಹಳ್ಳಿ ನಾವು ಬಂದಿದೀವಿ, ಈಗ ರೀಚ್ ಆಗಿದ್ದೀವಿ.
ಹಾ,
ತೋರಿಸಿ ನಿಮ್ಗೆ ಹಳ್ಳಿ ಹೇಗಿದೆ ಅಂತ.
ಹಾಗೆ ಮುಂದೆ ಹೋಗಿ ಗಂಗಾ ನದಿ ಉಗಮ ಸ್ಥಾನ ತೋರಿಸ್ತೀವಿ.
ಜಾಗ ಐತೆ.
ಹಳ್ಳಿಯ ವಾತಾವರಣ ಸೂಪರ್ ಆಗಿದೆ ನೋಡಿ. ಏ ಶಿವಕುಮಾರ್, ಹೇಗಿದ್ಯಾ? ಚೆನ್ನಾಗಿದ್ಯಾ? ನಿನ್ನ ಹೆಸರು ಶಿವಕುಮಾರ್ ಅಂತ. ಹಾ, ಏನ್ ನಿನ್ನ ಹೆಸರು?
ಶಿವಕುಮಾರ್.
ಏನ್ ಮಾಡ್ತಾ ಇದ್ದೆ? ಫುಲ್ ಮಳೆಯಾ? ಹಾ
ನಾವು ಇದಕ್ಕೆ ಬಂದಾಗ ಈ ಮನೆಗೆ ಬಂದಿದ್ದು.
ಹಾ, ಡಿಕ್ಕಿಯಲ್ಲಿ ಸಾಮಾನು ಐತೆ, ಡಿಕ್ಕಿ ತೆಗೀರಿ ಸ್ವಲ್ಪ. ಅಣ್ಣ ಚೆನ್ನಾಗಿದ್ರಾ? ಯಶ್ ಯಾರು ನೋಡ್ತಾ ಇದ್ದಿ? ಹಾ, ಅಕ್ಕ ಬಂದಿಲ್ಲ ಕಣ. ಡಿಕ್ಕಿ ಓಪನ್ ಮಾಡಿದ್ರ? ಬಾಯ್ಲಿ ಶಿವಕುಮಾರ್, ಹಂಗಿತ್ತು ತಗೋ. ಹಿಂದೆ ನೋಡ್ಕೊಂಬಾಪ್ಪ ನೀನು. ಹಳ್ಳಿಗೆ ಬಂದಿದೀವಿ ನಾವು.
ಬರ್ತಾ ಇದಿರಲ್ಲ ಅಂತ ಹೋಗಿ ಹಾಕೋರೆ.
ಒಳಗಡೆ ತಗೋಣ.
ಬರ್ತಾ ಇದ್ರಲ್ಲ ಅಕ್ಕ.
ಇವ್ರ ಹೆಸರು ರಾಜು ಅಂತ. ನಿಮ್ಮ ಹೆಸರೇನು?
ಹಾ,
ಅಲ್ಲ, ಕೆಂಪರಾಜ್ ಅಂತ ಅವ್ರ ಹೆಸರು.
ನಿಮ್ಮ ಹೆಸರೇನು? ರಾಜು ಅಂತ.
ಗೊತ್ತಿಲ್ಲ.
ರಾಜು.
ಇವ್ರ ಹೆಸರು ರಾಜು ಅಂತ.
ಗೊತ್ತಿಲ್ಲ.
ನಿಮ್ಮ ಹಳ್ಳಿಗೆ ಬಂದಿದೀವಿ ಅಣ್ಣ.
ಗಂಗಾ ನದಿಯಲ್ಲಿ ಉಗಮ ಆಗಕ್ಕೆ ಇವರೇ ಮೂಲ ಕಾರಣ.
ಬನ್ನಿ.
ಈ ಹಳ್ಳಿ ಹೆಸರೇನಲ್ಲ ಅಣ್ಣ?
ಕೋಣ ಹೊಸಳ್ಳಿ.
ಏ ಹುಣಸೆ ಹಳ್ಳಿ, ಕೋಣ ಹೊಸಳ್ಳಿ?
ಕೋಣ ಹೊಸಳ್ಳಿ.
ಕೋಣ ಕೋಣನ ಕೋಣನ ಹೊಸಳ್ಳಿ, ಕೋಣನ ಹೊಸಳ್ಳಿ.
ಕೋಣ ಹೊಸ ಕೋಣ ಹೊಸಳ್ಳಿ. ನಿಮ್ಮೂರ ಈ ಹಳ್ಳಿಯಲ್ಲಿ ಕೋಣಗಳು ಜಾಸ್ತಿಯಾ?
ಹಾಕಲ್ರಿ.
ಹಾ, ಕೋಣಗಳು ಜಾಸ್ತಿಯಾ?
ಹಾ,
ಹಾ, ಕೋಣಗಳಿಲ್ಲ ಅಂತ ಕೋಣ ಹೊಸಳ್ಳಿ.
ಕೋಣಗಳೇ ಇಲ್ಲ ಇಲ್ಲಿ.
ಕೋಣ ಹೊಸಳ್ಳಿ.
ಹಾ,
ನೀವು ಸುಮ್ಮನೆ ಸ್ವಲ್ಪ ಹಾಕೋ.
ಹಾಂ, ಆಯಿತು.
ಆಮೇಲೆ.
ಕೋಣ ಹೊಸಳ್ಳಿಗೆ ಬಂದಿದ್ದೀವಿ.
ಹ್ಞೂ,
ತೊಳಿರಿಕಾ ನೋಡಿ, ಹಳ್ಳಿಯಲ್ಲಿ ಮನೆಗೆ ಬಂದ ತಕ್ಷಣನೇ ಮೊದಲು ಕೈ ಕಾಲು ತೊಳಿಲಿಕ್ಕೆ ನೀರ್ ಕೊಡ್ತಾರೆ.
ಮುಂದೆ ಮುಂದೆ ಹೋದ್ರೆ ಎಮ್ಮೆ ಹೊಸಳ್ಳಿ ಸಿಗ್ತದೆ.
ಸಿಟಿಯಲ್ಲಿ ಹಂಗೆ ಚಪ್ಪಲ್ ಹಾಕೊಂಡೆ ಮನೆ ಒಳಗಡೆ ಹೋಗ್ತಾರೆ,
ಹಾಕಪ್ಪ, ಆಯಿತು.
ಅಡಿಗೆ ಮನೆ ಹೋಗ್ತಾರೆ.
ಅಡಿಗೆ ಮನೆಗೆ ಹೋಗ್ತಾರೆ. ಅಪ್ಪ,
ಹಾಕಲ್ವಾ? ಯಾಕಪ್ಪ
ಹ
ಹಂಗೆ ಬಂದಿದೆ ಇಲ್ಲಿ ಬಂದ್ರೆ ಹಂಗೆ ಹಳ್ಳಿಲಿ
ಹಾಕಿದ್ರೇನೋ?
ಹ
ಹಳ್ಳಿಲಿ ಬಂದ್ರೆ ಈ ಗಮ್ಮಂದ್ರೆ ಅಂತ ಹೊಗೆ ಹಾಕೋರೆ ಅಂತಾನೆ.
ಏ ಹಳ್ಳಿಯಲ್ಲಿ ಯಾವಾಗ್ಲೂ ಬಿಸಿ ನೀರು ಸೌದೆ ಸೌದೆ ಕಾಯಿಸ್ತಾ ಇರ್ತಾರೆ. ಏ ಶಿವಕುಮಾರ್ ಬಾ, ಲೈವ್ ಅಲ್ಲಿ ಇದೆ youtube ಅಲ್ಲಿ. ಹಾ, ಇವ್ ನಾನು ನಾಚ್ಕೊಳ್ಳೋದು ಜಾಸ್ತಿ ಅವನು. ಹಾ, ನಿಮ್ಮೂರ್ದು ಪರಿಚಯ ಮಾಡಿಸ್ ಬಾ.
ನೀನೇನವ ಹನ್ನೆರಡು ಗಂಟೆ ಆದ್ರೂ ಇನ್ನೂ ಪೂಜೆನೆ ಮಾಡಿಲ್ವಲ್ಲ ಬೇಬಿ? ರಾಜಣ್ಣ ಅಲ್ಲಿ ಇಟ್ಕೊಂಡಿದ್ರಲ್ಲ, ಅದು ಲಿಂಗ ಇದು. ನರೇಶಣ್ಣನ ಅಷ್ಟೇ ಮನೇಲಿ ಇದ್ರಲ್ಲ. ವಿಶ್ವವರ್ಧನು.
ಹಾ, ಇವ್ರು ನಮ್ಮ ಅಕ್ಕ ಲಕ್ಷ್ಮಿ ಅಕ್ಕ ಅಂತ.
ನಮಸ್ಕಾರ.
ನಮಸ್ಕಾರ. ಇವ್ರು ಹೇಮಕ್ಕ ಅಂತ. ಇವ್ರು ನೀನ್ ಹೇಳ್ಬಿಟ್ಟಿದ್ದೀನಿ. ಇವ್ರು ನಾರಾಯಣಣ್ಣ ಅಂತ. ಹಳ್ಳಿ ನೋಡಕ್ ಬಂದಿದ್ದಾರೆ ಸಿಟಿಯಿಂದ, ಬೆಂಗಳೂರಿಂದ ಬಂದಿದ್ದೀರಲ್ಲ ನೀವು?
ಹಾ, ಹೌದೌದು.
ಹಾ, ಇವ್ರು ನಮ್ಮ ಹೆಡ್.
ಹಳ್ಳಿ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ.
ಹಾ, ಹೇಗಿದೆ ಹಳ್ಳಿಯ ವಾತಾವರಣ?
ಇಲ್ಲಿ ಬಂದು ಹಳ್ಳಿ ಸೊಗಡು ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಯಾ?
ಮಳೆ ಹುಯ್ತಾ ಇದ್ರೆ ನೆನಿಬೇಕು ಅನ್ನಿಸ್ತದೆ.
ಅಲ್ಲ, ನೀವೆಲ್ಲ ಸಿಟಿಯಲ್ಲಿ ಇರೋರಲ್ಲ?
ಪಾತಾಳ ಬಂದಿದ್ವಿ ಈಗ.
ಸಿಟಿಯಲ್ಲಿ ಇರೋರು.
ಮಳೇಲಿ ನೋ ಮಳೇಲಿ ನೆನಿಬೇಕು ಅನ್ನಿಸ್ತೈತೆ.
ಜಿಗಿ ಜಿಗಿ ಮಳೆ ವಾತಾವರಣ.
ಇವನ್ ಬೆಂಗಳೂರಲ್ಲಿ ಇರೋದು, ಆದ್ರೆ ಹಳ್ಳಿಯಲ್ಲೇ ಇರೋದು. ಯಾವೂರದು?
ಕೊಣಸಳ್ಳಿ.
ಇವರೆಲ್ಲ ಬೆಂಗಳೂರಿನವರು ನೋಡಿ.
ಒಣ್ಣ ಸಡಿನ ಕೊಡವೆ ಸಡಿನ.
ಇವರು ಇವ್ರು ಬೆಂಗಳೂರಲ್ಲಿ ವಿದ್ಯಾರಣ್ಯಪುರದಲ್ಲಿ ಇರೋದಲ್ಲ ನೀವು?
ಕೊಣಸಳ್ಳಿ
ಹೌದೌದು.
ಅಲ್ಲ, ಇವಾಗ ಹಳ್ಳಿಲಿರೋದು ಕೊಣಸಳ್ಳಿ.
ಒಣ.
ಇವರು ಈ ಹಳ್ಳಿಯವರು ರಾಜಣ್ಣ ಅಂತ. ರಾಜಣ್ಣ,
ಹಾ.
ರೀ, ಇವ್ರು ಕೊಡ್ರಿ, ಇವ್ರು ತೋರ್ಸ್ರಿ, ಇವ್ರು ಪರಿಚಯ ಮಾಡ್ರಿ.
ನಿಮ್ಮ ಹಳ್ಳಿ ಹೆಸರು ಏನಿಲ್ಲ ಸರಿಯಾಗಿ ಪರಿಚಯ ಮಾಡಿಸಿ. ಇವರು ಏ ನಾವು ಬರುವಾಗ ಕಾರಲ್ಲಿ ಮಾತಾಡ್ತಾ ಇದ್ರಲ್ಲ, ಗಂಗಾ ನದಿ ಉಗಮ ಉಗಮ ಅಂತ.
ಎಮ್ಮೆ ಹೊಸಳಿಲಿ
ಇವ್ರ ಇವ್ರ ಹೆಸರು?
ಗಂಗಾ ನದಿ ಉಗಮ ಸ್ಥಳಕ್ಕೆ ಬಂದಿದೀವಿ. ಮುಂದೆ ಹೋದ್ರೆ ಡೆಡ್ ಲ್ಯಾಂಡ್,
ಪಾತಾಳ.
ಹಾ
ಪಾತಾಳ. ಹಾ, ಇವರು
ಭೂಮಿಯ ಕೊನೆಯ ಭಾಗ ಇದೆಯಾ?
ಅವ್ರ ಫ್ಲೈಟ್ ಮ್ಯಾಮ್, ಇವರೇ ಫ್ಲೈಟ್ ಓಡಿಸೋರು.
ಹ್ಞೂ ಕೊನೆಯ ಹಾ ಫ್ಲೈಟ್ ಓಡಿಸೋರು ಇವರು.
ನಾವು ಸೈಕಲ್ ಓಡಿಸೋರಪ್ಪ, ಫ್ಲೈಟ್ ಓಡ್ಸಕ್ ಬರಲ್ಲ ನಮಗೆ, ಸುಳ್ಳು ಹೇಳ್ಬಾರ್ದು.
ಹಾ, ಫ್ಲೈಟ್
ಇವ್ರು ಪರಿಚಯ ಮಾಡ್ಸ್ರಿ.
ಯಾರು ಇವರು? ಇವರು
ಇವರು ಸೆಂಟ್ರಲ್.
ಆಯ್ತು ಆಯ್ತು, ನಮ್ದು ಆಯ್ತು.
ಇವರು ಇವರು ಮೆಡಿಕಲ್
ಆಯ್ ಆಯುರ್ವೇದ
ಡಾಕ್ಟರು, ಡಾಕ್ಟರ್, ಡಾಕ್ಟರ್.
ಇವರು ಮೆಡಿಕಲ್ ಫೀಲ್ಡ್. ಇವರು ನಾರಾಯಣ, ನೀವು ಮೆಡಿಕಲ್ ಫೀಲ್ಡ್ ಅಲ್ಲಿ ಇರೋರು. ಇವರು ರಿಸರ್ಚ್ ಮಾಡ್ಲಿಕ್ಕೆ ಬಂದಿದ್ದಾರೆ ಇಲ್ಲಿ, ಸಸ್ಯ ಅದೇನ್ ಹೇಳ್ತಾರೆ, ಸಸ್ಯ
ಎಲ್ಲ ಪ್ರಕೃತಿ ಪ್ರಕೃತಿ
ಆಯುರ್ವೇದ.
ಸಂಶೋಧನೆ ಅಂತ ಈ ಹಳ್ಳಿಯಲ್ಲಿ ಅಲ್ವಾ?
ಸಂಶೋಧನೆ.
ಹೌದು ಹೌದು ಹೌದು.
ಅಲ್ವಣ?
ಅವ ಆರೆ ಗುದ್ಲಿನ್ರಿ ಬಗೆಯಕ್ಕೆ
ಪುಲಿ ಯೂಸ್ ಮಾಡಿದ್ರ
ಹಾ, ಇವನ್ ಇವನ್ ವಿಡಿಯೋ ಮಾಡ್ಲಿಕ್ಕೆ ಬಂದಿರೋದು ಅಲ್ವಣ?
ವಿಡಿಯೋಗ್ರಾಫರ್.
ಅಣ್ಣ, ನಮ್ಗಿಂತ ಇವರೇ ಜಾಸ್ತಿ ಮಾಡ್ತಾವ್ರೆ.
ಫೋಟೋಗ್ರಾಫರ್. ನಮ್ದು ಬಿಡಿ youtube
ಆ ಹೋಯ್ತು ವಿಷ್ಣು, ಹೋಯ್ತು ಮೊಬೈಲ್ ಹೋಯ್ತು.
ಇಲ್ಲ, ಹೋಗ್ಲಿಲ್ಲ.
ಏ, ಹೋಗುತ್ತೆ, ಗ್ಯಾರಂಟಿ ಹೋಗುತ್ತೆ ಇಲ್ಲಿಂದ ಹೋಗೋಷ್ಟಕ್ಕೆ.
ಹೆಂಗ ಹೋಗುತ್ತೆ, ಲೈವ್ ಅಲ್ಲಿ ಇದೆ.
ಬಿಡಪ್ಪ, ಚೆನ್ನಾಗಿದೆ. ಅವಾಗ ಮಾಡ್ದ.
ಕೋಣಸಳ್ಳಿ.
ಕೋಣಸಳ್ಳಿ ಬಾ, ಸ್ವಲ್ಪ ಹಳ್ಳಿ ಹಳ್ಳಿ ನೋಡ್ದ ಬನ್ನಿ, ನಿಮ್ಗೆ ಹಳ್ಳಿ ತೋರಿಸ್ತೀನಿ.
ಹಾ, ತೋರಿಸ್ತೀನಿ.
ಲೈವ್ ಅಲ್ಲಿ ಇದ್ದಾರೆ ಎಲ್ಲ, ವೀಕ್ ನೋಡ್ತಾ ಇದ್ದಾರೆ ಕಣ. ಹಳ್ಳಿ ವಾತಾವರಣ ಹೇಗಿದೆ ನೋಡಿ.
ಏ ಚಕ್ರವರ್ತಿ ರಾಮರ್ಯ
ಹ್ಮ್ ಹಳ್ಳಿಯ ವಾತಾವರಣ. ಶಿವಕುಮಾರ್ ಬಾಯ್ಲೆ ಬಾ, ನಿಮ್ಮ ಹಳ್ಳಿ ಪರಿಚಯ ಮಾಡಿಸು.
ಬಾಪ, Live ಮಾಡೋಣ.
ಹಾ ತೋರಿಸಿ, ಇದೇ ಭೂಮಿಯ ಕೊನೆಯ ಭಾಗ.
ಏಯ್, ನಿಮ್ಮ ಇದೇ ಲಾಸ್ಟ್ ಹಳ್ಳಿ ಅಲ್ವಾ? ಮುನ್ ಈ ಕಡೆ ಮುಂದೆ ಯಾವುದು ಇಲ್ಲ ಊರು. ಆ ಕಡೆ ಫಾರ್ ಕಾಡಿರೋದು. ಹಾ, ಬಾಯ್ಲೆ ಅಣ್ಣ, ಇಲ್ಲಿ ಇನ್ನು ಆಮೇಲೆ ಕಾಡಿರೋದು ಆ ಕಡೆ. ನಾಗರಹೊಳೆ ಕಾಡಲ್ವಾ ಅದು?
ಇದೇ ಲಾಸ್ಟ್ ಬಾರ್ಡ್ರ್.
ನಾಗರಹೊಳೆ ಕಾಡಲ್ಲ
ನಾಗಮಳೆ ಕಡೆ ಈ ಕಡೆಗೆ.
ಇದು, ಈ ಕಡೆ ಇರೋದು.
ಹ್ಮ್
ಹಿಂದ್ಗಡೆ ಲಕ್ಷ್ಮಣ ತೀರ್ಥ.
ಲಕ್ಷ್ಮಣ ತೀರ್ಥ ಸುತ್ತ ಇರೋದು, ಹಿಂಗ್ ಬಂದಿರೋದು.
ಹಿಂಗ್ ಹಿಂಗ್ ಬಂದಿರೋದು. ಈ ಕಡೆಯಿಂದ ಹಿಂಗ್ ಹಿಂಗ್ ಈ ಕಡೆಯಿಂದ ಹಿಂಗ್ ಹರಿದು ಹೋಗ್ತಾ ಇರೋದು.
ಹ್ಮ್
ಹ್ಮ್ ಹ್ಮ್.
ಅದೇ ಕಾಡ್ ತೋರಿಸಿ, ಜೂಮ್ ಮಾಡಿ ಕಾಡ್ ಕಾಡ್ಗೆ.
ಇದೇ ಕಾಡು.
ಅಗೋ ಅಲ್ಲಿ ಆನೆ
ಇದು ಈ ಕಡೆ ಎಲ್ಲ ಫಾರೆಸ್ಟ್ ಇನ್ನು.
ಹ್ಮ್
ಇದು
ನೋಡು, ಮೂರು ಆನೆ ನೋಡು ಅಲ್ಲಿ.
ನಾನೇ ನಾವು.
ಏ ನೇರ್ಲೆ ಏನಾದ್ರು
ಹಣ್ಣಾಗವೆ ನೇರಳೆ ಮರ.
ಹ್ಮ್.
ನಾನೀಗ ಪಾಸ್ ಮಾಡ್ದ.
ಯಾರು ಯಾರು ವಿಡಿಯೋ ಮಾಡ್ತಾ ಇದ್ರಿ?
ಹಾಂ,
ಲೈವ್ ಲೈವ್ ತೋರ್ಸವ್ರೆ.
ಲೈವಲ್ಲಿದೆ youtube ಚಾನಲ್. ಹಾಂ, ನಮಸ್ಕಾರ. ಏನು ಗೊತ್ತಾ, ನಾವು ಈ ಈ ಮಳೆ ಬರ್ತಾ ಇದೆಯಲ್ಲ, ಸ್ವಲ್ಪ ಫ್ಯಾಮಿಲಿ ಜೊತೆ ಒಂದು ಇಲ್ಲಿ ನಮ್ಗೆ ಪರಿಚಯದವ್ರ ಮನೆಗೆ ಬಂದಿದ್ದೀವಿ. ಆ, ಆ, ಇಲ್ಲಿ ನಾಗರಹೊಳೆ ಫಾರೆಸ್ಟ್ ಏನಿದೆಯಲ್ಲ, ಇಲ್ಲಿರುವಂಥದ್ದು ಹಳ್ಳಿ. ಇದು ಕಡೆಯ ಹಳ್ಳಿ, ಕಾಡಿನ ಅಂಚಲ್ಲಿರುವಂಥ ಒಂದು ಹಳ್ಳಿ. ತುಂಬ ಸುಂದರವಾಗಿದೆ. ಆ, ಸುಂದರ ಅಂದರೆ ನಿಮಗೆ ಪ್ರಕೃತಿ ತುಂಬ ಸುಂದರವಾಗಿದೆ ಇಲ್ಲಿ. ತುಂಬ ಎಂಜಾಯ್ ಮಾಡ್ಬೋದು. ಒಂಥರ ಪೀಸ್ ಆಫ್ ಮೈಂಡ್ ಬೇಕು ಅಂತಂದರೆ ಇಲ್ಲಿಗೆಲ್ಲ ಬರ್ಬೋದು. ಅಂದರೆ ಓನ್ ವೆಹಿಕಲ್ ಇರಬೇಕು.
ನಡೀರಪ್ಪ, ಬರ್ತೀವಿ, ನಡೀರಿ ಬರ್ತೀವಿ. ನೀವು ಮಾಡೋಕ್ಕೆ
ಬಾ ಶಿವಕುಮಾರ್,
ಓಲಾ
ಬಾ ಶಿವಕುಮಾರ್, ಬಾರ ನೀ ಬಾರ.
ಬಾ ಬಾ ಬಾ. ಎ- ಅಣ್ಣ, ಎ- ಎಷ್ಟು ಮನೆ ಇದೆ ಇಲ್ಲಿ?
ಹೋಯ್ ಬರ್ಲ ಅಣ್ಣ ಈ ಕಡೆ. ಇಲ್ಲೊಂದ್ ಇಪ್ಪತ್ ಮನೆ.
ಈ ಬರೀ ಇಪ್ಪತ್ತು ಮನೆನಾ? ಇಪ್ಪತ್ತು ಮನೆ ಇದೆ ಅಂತ ಈ ಊರಲ್ಲಿ. ಎಲ್ಲ ಸೇರಿ ಇಪ್ಪತ್ತು ಮನೆ. ಹಾಂ, ಬಿಲ್ಪತ್ರೆ ಇದೆ, ಬಿಲ್ಪತ್ರೆ. ಹಾಂ, ನಮಸ್ಕಾರ ಸ್ನೇಹಿತರೆ, ನಾನು ಮತ್ತೆ ಈಗ ಪಾಸ್ ಮಾಡ್ತಾ ಇದ್ದೀನಿ, ಆಮೇಲೆ ವಿಡಿಯೋ ಲೈವ್ ಬರ್ತೀನಿ. ಈಗ ತೋರಿಸ್ಲಿಕ್ಕೆ ತುಂಬ ಇದೆ, ನಾನು ಜಸ್ಟ್ ಏನಿಲ್ಲ, ಬರಬೇಕಾದ್ರೆ ಸ್ವಲ್ಪ ವಿಡಿಯೋ ಮಾಡಿರೋದು. ಆ, ನಿಜವಾದ ಪಿಕ್ಚರ್ ನಿಮಗೆ ಆಮೇಲೆ ತೋರಿಸ್ತೀನಿ. ತುಂಬ ಸುಂದರವಾಗಿದೆ, ಒಳಗಡೆ ಎಲ್ಲ ಹೋಗ್ತೀವಿ. ಎಲ್ರಿಗೂ ನಮಸ್ಕಾರ. ನಮ್ಮ youtube ಚಾನಲ್ಗೆ subscribe ಆಗೋದನ್ನ ಮರಿಬೇಡಿ, like ಮಾಡಿ.
ಒಂದು ಹೊಡೀರಿ, ಒಂದು ಬೆಲ್ಲ ಬಟನ್ ಅಮ್ಕಿ ಚೆಕ್ ಮಾಡ್ದನಪ್ಪ ಲೈವ್.